ಆ ಕ್ಷಣದಲ್ಲಿ ಶಿಶಿರನ ಕಣ್ಣಲ್ಲಿ ಇದ್ದಿದ್ದು ಅಮ್ಮ. ಅಮ್ಮನ ಹೆಸರು ಪ್ರಶಾಂತಿನಿ. ಸನ್ನಿವೇಶ ಬದಲಾಗ್ತಾ ಇದೆ. ಒಂದು ಬದುಕಿಗೆ ಬಹುಶಃ ಒಂದೇ ವಸಂತ ಮಾಸವಿರುತ್ತದೆ. ತನ್ನ ಬದುಕಿನ ಪಾಲಿಗೆ ಅದು ಆರಂಭವಾಗುವ ಮೊದಲೇ ಮುಗಿದು ಹೋಯ್ತಾ? ಕೇಳಿಕೊಂಡಳು ಶ್ರಾವಣಿ. ಇದ್ದಕ್ಕಿದ್ದಂತೆ ಒಂದು ಸಂಜೆ ಮುಗಿದು ರಾತ್ರಿ ಆಗೋದರ ಒಳಗಾಗಿ, ಅಲ್ಲಿ ಹತ್ತಿದ ವಿಮಾನ ಇಲ್ಲಿ ಇಳಿಯುವುದರ ಒಳಗಾಗಿ, ರಿವಾಲ್ವರ್ನ ಚೇಂಬರ್ನಿಂದ 6 ಕಾಡತೂಸು ಹೊಮ್ಮಿ ಹೊರಬೀಳುವುದರ ಒಳಗಾಗಿ ತನ್ನ ಬದುಕೆಂಬ ಬದುಕೆ ಬದಲಾಗಿ ಹೋಯ್ತಾ? ಅಥವಾ ಇದೆಲ್ಲ ಮೊದಲೇ ನಿರ್ಧಾರವಾಗಿತ್ತ? ನಸೀಬು ಹಾಗಂತಲೇ ನಿರ್ಧಾರ ಮಾಡಿತ್ತ? ಯಾಕೋ ಈ ಪ್ರಶ್ನೆಗೆ ಯಾರೂ ಉತ್ತರಿಸಲಾರರು ಅನ್ನಿಸಿಬಿಟ್ಟಿತ್ತು. ಅಮ್ಮ ಉತ್ತರಿಸಲಾರಳು, ಗಿರಿ ಅಂಕಲ್ ಉತ್ತರಿಸಲಾರ, ಶರ್ಮಿಳಾ ಆಂಟಿ ಮೌನ ಮೌನ. ಬಹುಶಃ ಉತ್ತರಿಸಬಲ್ಲ ತಾಕತ್ತಿದ್ದವರು ಇಬ್ಬರೇ, ಅಪ್ಪ ಮತ್ತು ಶಿಶಿರ್. ಇಬ್ಬರೂ ಹತ್ತಿರವಿಲ್ಲ. ಹಾಗಂದುಕೊಂಡ ಮರುಕ್ಷಣವೇ ಶ್ರಾವಣಿ ಎದ್ದು ಹೋಗಿ ಅಪ್ಪನ ಫೋಟೋ ಮುಂದೆ ನಿಲ್ಲುತ್ತಾಳೆ. ಮನೆಯ ಹಾಲ್ನಲ್ಲಿ ದೊಡ್ಡ ರೆಫ್ರಿಜರೇಟರ್ ಮೇಲೆ ಚಿಕ್ಕ ಫೋಟೋ. ಅಪ್ಪ ನಗುತ್ತಿಲ್ಲ. ಆತ ನಕ್ಕದ್ದು ಅಪರೂಪ. ಮೊನಚು ಮೊನಚು ಕಣ್ಣು, ಯಾವುದೋ ಜನ್ಮಾಂತರಗಳ ಹಗೆ ನುಂಗಿದವನಂತೆ, ಕಚ್ಚಿದ ಅವಡೇನೋ ಎನಿಸುವಂತಹ ಮುಖ, ನೇರ ಮತ್ತು ಸ್ಪಷ್ಟ ಹುಬ್ಬು, ಅಪ್ಪನದೇ ಕೆನ್ನೆ, ಕಣ್ಣ ಬಣ್ಣ ಮತ್ತು ಮಟ್ಟಸದ ಹಣೆ ತನಗೆ ಬರಬೇಕಿತ್ತು. ಅಪ್ಪ ದೈಹಿಕವಾಗಿ ದಿವ್ಯ ದೈತ್ಯ. ಆತ ಸತ್ತದ್ದು 6ನೇ ಬುಲೆಟ್ ಬಿದ್ದ ನಂತರವೇ. ಮೊದಲಿಂದಲೂ ಹಾಗೆ ಕಣ್ಮಗು, ಯಾರಿಗೂ ಹೆದರ್ದವನಲ್ಲ, ತಲೆ ಬಗ್ಗಿಸಿ ನಿಂತು ಮಾತಾಡ್ದವನಲ್ಲ. ಸಿಟ್ಟು ಅಂದ್ರೆ ಸಿಟ್ಟು. ಮದುವೆ ಆಗೋದೇ ಬೇಡ ಅಂತ ಇದ್ದ. ಆಗ್ಲೇಬೇಕು ಅಂತ ಯಾರೋ ನಿಶ್ಚಯ ಮಾಡಿದ್ರು. ನಿಶ್ಚಯವಾದ ಘಳಿಗೆಯಿಂದ ನಿನ್ನ ಅಮ್ಮನ ಕೊರಳಿಗೆ ತಾಳಿ ಕಟ್ಟುವ ಘಳಿಗೆ ಒಳಗಾಗಿ ಅದೆಷ್ಟು ದೊಡ್ಡ ಗಂಡಸಾಗಿ ಬೆಳೆದ್ಬಿಟ್ಟ ನಿಮ್ಮಪ್ಪ. ಚಪ್ಪರಕ್ಕೆ ಬೇಕಾದ ತೆಂಗಿನ ಗರಿಯಿಂದ ಹಿಡಿದು ಹುಡುಗಿಯ ಗಂಟಿಗೆ ಬೇಕಾದ ಸೆರಗಿನ ತನಕ ಎಲ್ಲವನ್ನು ತಾನೇ ತಂದಿದ್ದ, ದುಡಿದು ತಂದಿದ್ದ. ಆಗಿನ್ನೂ ನಿಮ್ಮಪ್ಪ ಕುಡಿತಾ ಇರ್ಲಿಲ್ಲ ಮಗ. ಅವನಿಗೆ ದುಡಿಯೋದು ಮಾತ್ರ ಗೊತ್ತಿತ್ತು. ತಾವು ಸಿಕ್ಕರೆ ಎರಡು ಗುಕ್ಕು ನಿದ್ರೆ ಮಾಡಿ ಹೇಳ್ತಾ ಇದ್ದ. ಉಣ್ಣಲು ಕುಳಿತರೆ ಒಂದೇ ಒಂದು ಮಾತಿಲ್ಲ. ದುಡಿಯಕ್ ನಿಂತ್ರೆ ಒಂದು ಸಲಕ್ಕೂ ಉಸ್ಸಂದವನಲ್ಲ. ಅದು ದಣಿವು ಗೊತ್ತಿಲ್ಲದ ಪ್ರಾಣ. ಸತ್ ಮೇಲೆ ನೋಡು, ಅವನ ಅಷ್ಟೊಂದು ನಿಶ್ಚಲವಾಗಿ, ದುಗುಡವಿಲ್ಲದೆ, ಮುಖದಲ್ಲಿ ದುಮುದುಮು ಇಲ್ಲದೆ ನಿರುಮ್ಮಳವಾಗಿ ಕಾಲ್ಚಾಚಿ ಮಲಗಿದ್ದು. ಅಜ್ಜಿ ಮಾತಾಡ್ತಾ ಇತ್ತು. ಶ್ರಾವಣಿಯ ಕಣ್ಣುಗಳಲ್ಲಿ ಅಪ್ಪನದೊಂದು ಬೇರೆಯದೇ ಚಿತ್ರ ರಂಗು ತುಂಬಿಕೊಳ್ತಾ ಇತ್ತು. ಮದುವೆಗೆ ಮುಂಚಿನ ಅಪ್ಪ, ಸ್ಫುರದ್ರೂಪಿ ಅಪ್ಪ, ಮಟ್ಟಸ ಹಣೆಯ ಅಪ್ಪ, ಕಚ್ಚಿದ ಅವಡಿನ ಅಪ್ಪ, ದುಮುದುಮು ಕಣ್ಣಿನ ಅಪ್ಪ, ಅದೆಲ್ಲದರ ಹಿಂದೆ ದಣಿವಿಗೆ ಯಾವತ್ತೂ ಹೆದರದ ಅಪ್ಪ.
ಪವರ್ ಸೆಂಟರ್ನ ಹವಾನಿಯಂತ್ರಿತ ಚೇಂಬರ್ನಲ್ಲಿ ಅಪ್ಪನ ತಿರುಗುಗಾಲಿಯ ಭವ್ಯ ಕುದುರೆಯಂತಹ ಕುರ್ಚಿಯ ಮೇಲೆ ಅರ್ಧ ನಿಮಿಷ ಕೂತ್ರೆ ಸಾಕು, ಪವರ್ ಸೆಂಟರ್ ಅಪ್ಪನ ಅದೆಷ್ಟು ವರ್ಷಗಳ ಬೆವರು ನೆತ್ತರು ಹೀರಿ ಬೆಳೆದಿದೆ ಎಂಬುದು ಅರ್ಥವಾಗಿ ಹೋಗುತ್ತದೆ. ಬೆಂಗಳೂರಿಗೆ ಬರಿಗೈಲಿ ಬಂದವನು ಯಾರದೋ ತಲೆ ಒಡೆದು ಕಟ್ಟಲಿಲ್ಲ ಇಂತಹ ಸಾಮ್ರಾಜ್ಯ. ಹಾ ಮಗಳೇ, ನಿಮ್ಮಪ್ಪ ಕೋಪಿಷ್ಟ ನಿಜ, ಒರಟ ಅಂದ್ರೆ ಕಾಡ್ಗಲ್ಲಿನಂತಹ ಒರಟ. ಆದರೆ ಯಾವತ್ತೂ ಯಾರ್ದು ಅನ್ನ ಕಿತ್ತು ತಿಂದವನಲ್ಲ, ಅದು ಮಾತ್ರ ಆಣೆ ಮಾಡಿ ಹೇಳ್ತೀನಿ. ಅಜ್ಜಿ ಮಾತಾಡುತ್ತಲೇ ಇತ್ತು. ಆಕೆ ಬಂಧುವಲ್ಲ, ಅಪ್ಪನಿಗಿಂತ ತುಂಬಾ ದೊಡ್ಡವಳು. ಅಪ್ಪನ ಜಾತಿಯವಳಿರಬಹುದು, ಊರಿನವಳಂತೂ ಹೌದು. ಚಿಕ್ಕಂದಿನಿಂದ ನೋಡಿದ್ದಳಂತೆ ಅಪ್ಪನನ್ನ. ಸಾವಿನ ಸುದ್ದಿ ಕೇಳಿ ಬಂದಿದ್ದಳು. ಅಮ್ಮನ ಪಕ್ಕದಲ್ಲಿ ಜಾವತ್ತು ಕೂತಿದ್ದವಳು ಆಮೇಲೆ ಬಂದು ಸ್ಥಾಪಿತಳಾಗಿದ್ದು ಶ್ರಾವಣಿಯ ಪಕ್ಕದಲ್ಲೇ. ಬಲು ಮಾತು ಬಲು ಮಾತು. ಆದರೆ ಏನು ಮಾತಾಡಿದರೂ ಅಪ್ಪನ ಬಗ್ಗೆಯೇ ಮಾತಾಡ್ತಾ ಇದ್ದಳು. ಅದು ಹಿತವೆನಿಸುತ್ತಿತ್ತು. ಬರಿಗೈಲಿ ಹೋಗ್ತೀಯನ್ ಚಿನ್ನಪ್ಪ, ಬೆಂಗಳೂರು ದೊಡ್ಡದು ಅಂತೀಯಾ? ಈಕ ಇಟ್ಕ, ನನ್ನ ಹತ್ರ 4 ಆಣೆ ಕಡಿಮೆ 2 ರೂಪಾಯಿ ಇದ್ದಾವೆ. ನಂಗೆ ಯಾಕಿದ್ದಿತ್ತು ದುಡ್ಡು? 2 ಹೊತ್ತಿನ ಊಟ ಎರಡಕ್ಕೆ ಹೆಂಗೋ ನಡೆದೋಗ್ತದೆ. ಊರಲ್ಲದು ಊರಿಗೆ ಹೋಗ್ತಾ ಇದೀಯಾ, ಎಲ್ಲಾದ್ರೂ ಹಸುವಾದರೆ ಏನಾದ್ರು ಕೊಂಡ್ಕೊಂಡು ನೀರು ಕುಡಿ ಹಂಗಂತ ಹೇಳಿ ಎರಡಕ್ಕೆ ಚೆಂಚಿಯಲ್ಲಿದ್ದ ಚಿಲ್ಲರೆ ಬಿಚ್ಕೊಟ್ಟಿದ್ದೆ. ಕೊಟ್ಟಿದ್ದೆ ಕೊಟ್ಟಿದ್ದು ಅವತ್ತೇ ಅದನ್ನ ಮರ್ತು ಹೋಗಿದ್ದೆ. ಆದ್ರೆ ನಿಮ್ಮಪ್ಪ ಮರಿಲಿಲ್ಲ ನೋಡು. ದೊಡ್ಡ ಶ್ರೀಮಂತ ಆದ್ಮೇಲೆ ಒಂದ್ಸಲ ಊರಿಗೆ ಬಂದ. ಕೈ ತುಂಬ ಹಣ್ಣು, ಚೀಲದ ತುಂಬ ಎಲೆ, ಚೀಲದ ತುಂಬ ಅಡಕೆ. ಏನೋ ಇದು ಅಂತ ಕೇಳೋ ಅಷ್ಟರೊಳಗೆ ನನ್ನ ಕೈಗೊಂದು ಪುಸ್ತಕ ಕೊಟ್ಟ. ಇದ್ರ ಹೆಸರು ಪಾಸ್ಬುಕ್ಕು ಅಂದ. ನಿನ್ನ ಹೆಸರಲ್ಲಿ ಒಂದಷ್ಟು ಸಾವಿರ ಇಟ್ಟಿದ್ದೀನಿ ಮುದುಕಿ, ತಿಂಗಳು ಬಡ್ಡಿ ಬರ್ತದೆ ಅಂದ. ಕುಂತಲ್ಲೇ ಗೊಳೋ ಅಂತ ಕಣ್ಣೀರಾಗ್ಬಿಟ್ಟೆ ಮಗಳೇ. ನಿನ್ನ ಹೊಟ್ಟೆ ತಣ್ಣಗಿರ್ಲಪ್ಪ. ಅಯ್ಯೋ ನಮ್ಮಪ್ಪ, ಯಾವ ಜನ್ಮದ ಮಗನೋ ನೀನು ಅಂತ ಔಚ್ಕೊಂಡತ್ತೆ. ಅವನು ಮಾತೇ ಆಡ್ಲಿಲ್ಲ, ಕೈ ತೆಗೆದಿಟ್ಟು ಹೊರಟೋದ. ಇವತ್ತಿಗೂ ಅದೇ ಪಾಸ್ಬುಕ್ಕು, ಅದೇ ದುಡ್ಡು, ಅದ್ರ ಮ್ಯಾಲಿನ ಬಡ್ಡಿ ತಿಂದು ಬದುಕ್ತಾ ಇದ್ದೀನಿ ಮಗಳೇ. ನನ್ನ ಆಯುಷನಾದರೂ ದೇವರು ಅವನಿಗೆ ಕೊಡಬಾರ್ದಿತ್ತಾ? ಪಾಪಿ, ದುಡಿಸಿ ದುಡಿಸಿಯೇ ಕೊಂದ್ಬಿಟ್ಟ, ಒಂದು ದಿನಕ್ಕೆ ಸುಖ ಕೊಡ್ಲಿಲ್ಲ ಅಂದವಳೆ ಅಜ್ಜಿ ಮಾತು ನಿಲ್ಲಿಸಿದಳು. ಕಣ್ಣೀರ ಕೋಡಿ ಹರಿದಿತ್ತು. ಅವಳ ಮಾತಿನ ಕೊನೆಯ ವಾಕ್ಯ ಮಾತ್ರ ಅದೇಕೋ ಶ್ರಾವಣಿಗೆ ಅರ್ಥವಾಗಲಿಲ್ಲ. ಸುಖ ಕೊಡಲಿಲ್ವಾ? ಅದರರ್ಥ ಏನ್ ಚಿನ್ನಪ್ಪ, ಬೆಂಗಳೂರು ಸೇರ್ಕೊಂಡ್ಮೇಲೆ ನಿನ್ನ ನಸೀಬೆ ಖುಲಾಯಿಸ್ತಲ್ಲೋ ಅಂತ ಒಂದ್ಸಲ ನಿಮ್ಮ ಅಪ್ಪನ್ ಕೇಳ್ದೆ. ಅದಕ್ಕೆ ಏನಂದಿದ್ದ ಗೊತ್ತಾ? ಸುಮ್ನಿರ್ ಮುದುಕಿ, ಗಂಡಸಿನ ನಸೀಬು ಹೆಂಗಸಿನ ನಿಯತ್ತು ಯಾವತ್ತು ಬದಲಾಗುತ್ತೋ ಯಾರಿಗ್ ಗೊತ್ತು ಅಂದಿದ್ದ. ಯಾಕಂದಿದ್ನೋ ಹಾಗಂತ.
ಅಜ್ಜಿ ಸುಮ್ಮನಾದಳು. ಅಪ್ಪ ಹಾಗಂತ ಯಾಕಂದಿದ್ದ? ಶ್ರಾವಣಿಗೆ ಉತ್ತರ ತೋಚಲಿಲ್ಲ. ಹಾಗೇಕಂದಿದ್ದ ಅಪ್ಪ? ಗಂಡಸಿನ ನಸೀಬು, ಹೆಂಗಸಿನ ನಿಯತ್ತು ಯಾವತ್ತು ಬದಲಾಗುತ್ತದೋ ಬಲ್ಲವರು ಯಾರು ಅಂದಿದ್ದನಂತೆ. ಯಾಕಂದಿದ್ದ? ಅಪ್ಪನ ಇಡೀ ವ್ಯಕ್ತಿತ್ವ ತನಗೆ ಗೊತ್ತಿಲ್ಲದೆ ಇರಬಹುದು, ಆದರೆ ಆತನ ಬಾಯಲ್ಲಿ ಇಂತಹ ಮಾತು ಬರೋದು, ಓಹೋ, ಅಪ್ಪನ ಜಾಯಮಾನಕ್ಕೆ ಸರಿದೋಗೋ ಮಾತಲ್ಲ ಅದು. ಅಪ್ಪ ತನ್ನ ನಸೀಬನ್ನ ತಾನೇ ರೂಪಿಸಿಕೊಂಡಿದ್ದ. ಅದರ ಬಗ್ಗೆ ಆತನಿಗೆ ದೊಡ್ಡ ಅಹಂಕಾರವಿತ್ತು. ನಸೀಬೊಂದನ್ನೇ ಯಾಕೆ, ಇಡೀ ಜಗತ್ತನ್ನೇ ಅದರ ಕೊಂಬು ಹಿಡಿದು ತನ್ನೆಡೆಗೆ ತಿರುಗಿಸಿಕೊಳ್ಳಬಲ್ಲೆನೆಂಬ ಹಠವಿತ್ತು. ಹೆಂಗಸಿನ ನಿಯತ್ತನ್ನಾದರೂ ಅಷ್ಟೆ, ಅವಳು ಬದುಕಿರೋ ತನಕ ಅವಳ ನಿಯತ್ತನ್ನು ಆಳಿ ಹೀರುತ್ತೇನೆ ಎಂಬ ಹಮ್ಮು. ಅದಕ್ಕೆ ಸಾಕ್ಷಿ ಅಂದ್ರೆ ಆತ ಶರ್ಮಿಳಾ ಆಂಟಿಯನ್ನ ಇಟ್ಟಿದ್ದ ರೀತಿ. ಕೆಲವೇ ವರ್ಷಗಳ ಹಿಂದೆ ಆಕೆ ಬೆಂಗಳೂರಿನ ಕುಖ್ಯಾತ ವೇಶ್ಯಾವಾಟಿಕೆಯೊಂದರಲ್ಲಿ ಇದ್ದು ಮೈಮಾರಿಕೊಳ್ಳುತ್ತಿದ್ದ ತೀರಾ ಮಾಮೂಲಿ ಹುಡುಗಿಯಾಗಿದ್ದವಳು ಎಂಬ ಅತಿ ಚಿಕ್ಕ ಅನುಮಾನವೂ ಬಾರದಂತೆ ಆಕೆಯನ್ನ ರೂಪಿಸಿದ್ದ. ಆಕೆ ಪವರ್ ಟವರ್ಸ್ನಲ್ಲಿ ಅಪ್ಪನಷ್ಟೇ ಬಲಿಷ್ಠೆ, ಕೆಲವೊಮ್ಮೆ ಅಪ್ಪನಿಗಿಂತ ಪ್ರಭಾವಶಾಲಿ. ಆಕೆಗೆ ಪ್ರತ್ಯೇಕ ಕಾರಿತ್ತು. ಅತ್ಯಂತ ದುಬಾರಿ ಬಡಾವಣೆಯೊಂದರಲ್ಲಿ ಆಕೆಯ ಬಂಗಲೆ ಇತ್ತು. ಶರ್ಮಿಳಾ ಆಂಟಿಯ ಸಂಬಳ 6 ಅಂಕಿಗಳಲ್ಲಿತ್ತು. ಪವರ್ ಟವರ್ಸ್ನ ಪ್ರತಿ ವ್ಯವಹಾರ ಆಕೆಯ ಇಶಾರೆಯಂತೆಯೇ ನಡೀತಾ ಇತ್ತು. ಓಹೋ, ಆಕೆಯ ನಿಯತ್ತಿನ ಬಗ್ಗೆ ಅಪ್ಪನಿಗೆ ಅನುಮಾನವಿರಲಿಲ್ಲ. ಹಾಗಾದರೆ ಇಂತಹ ಮಾತನ್ನೇಕೆ ಆಡಿದ್ದ? ಅಮ್ಮನ ಬಗ್ಗೆ ಅನುಮಾನಗಳಿದ್ದುವಾ? No chance. ದೇವತೆಗಳನ್ನಾದರೂ ಅನುಮಾನಿಸಬಹುದಾಗಿತ್ತೇನೋ. ಅಮ್ಮ ಅದಕ್ಕೆಲ್ಲ ಅತೀತಳು. ಆಕೆಗೆ ತನ್ನದು ಅಂತ ಒಂದು ಬದುಕೇ ಇರಲಿಲ್ಲ. ಸರ್ವಸ್ವವು ಅಪ್ಪನ ಸುತ್ತ ಪರಿಭ್ರಮಿಸುತ್ತಿತ್ತು. ಅಪ್ಪನ ಏಳಿಗೆಗೆ, ಆರೋಗ್ಯಕ್ಕೆ, ನೆಮ್ಮದಿಗೆ ಆಕೆ ಅದು ಯಾವ ಪೂಜೆಯನ್ನ ತನಗೋಸ್ಕರ ಮಾಡಿಕೊಂಡಿದ್ದಳು? ಅಮ್ಮನ ಮುಂಜಾವು ಆರಂಭವಾಗ್ತಾ ಇದ್ದದ್ದೇ ಪೂಜೆಯಿಂದ. ರಾತ್ರಿ ಮುಗಿಯುತ್ತಾ ಇದ್ದಿದ್ದು ಅಪ್ಪನ ಶ್ರೇಯಸ್ಸಿಗಾಗಿ ಭಗವಂತನಲ್ಲಿ ಸಲ್ಲಿಸುತ್ತಿದ್ದ ಪ್ರಾರ್ಥನೆಯೊಂದಿಗೆ. ಅಂಥವಳ ನಿಯತ್ತನ್ನ ಅಪ್ಪ ಅನುಮಾನಿಸುವ ಸಾಧ್ಯತೆಯೇ ಇರ್ತಾ ಇರಲಿಲ್ಲ. ಅವರಿಬ್ಬರ ನಡುವೆ ಅನುನಯದ ದಾಂಪತ್ಯವಿರಲಿಲ್ಲವೆಂಬುದು ನಿಜ ಇರಬಹುದು. ಆದರೆ ಅನುಮಾನದ ಚಿಕ್ಕ ತೆರೆಯೂ ಆ ಮನೆಯಲ್ಲಿ ಸುಳಿದಿರಲಿಲ್ಲ. ಅಪ್ಪ ಶ್ರಾವಣಿಯ ದೃಷ್ಟಿಯಲ್ಲಿ ಸದಾ ಕಪಾಲರುದ್ರ, ಆಗಷ್ಟೇ ತಾಂಡವ ಮುಗಿಸಿ ಬಂದ ಸ್ಮಶಾನ ಶಿವ. ಅಮ್ಮ ಆತನ ಸಮ್ಮುಖದಲ್ಲಿ ದಂಗು ಬಡಿದಂತೆ ಕುಳಿತ ಸುನೀತ ಗೌರಿ. ಶಿವನ ಜಟೆ, ಕೊರಳಲ್ಲಿನ ರುಂಡಮಾಲೆ, ಹಣೆ ಮಧ್ಯದ ಅಗ್ನಿನೇತ್ರ, ಹೆಡೆ ಸಡಿಲಿಸಿದ ಕೊರಳ ನಾಗರ, ಮೈತುಂಬ ಹಚ್ಚಿಕೊಂಡ ಚಿತಾಶೇಷ. ಅಮ್ಮನದು ಅದಕ್ಕೆ ತದ್ವಿರುದ್ಧದ ವ್ಯಕ್ತಿತ್ವ. ಆಕೆ ಶಿವನ ದಾಂಗುಡಿಯತ್ತ ಬೆರಗುಗಣ್ಣು ಬಿಟ್ಟುಕೊಂಡ ಮಹಾ ಸೌಮ್ಯೆ. ಯಾವತ್ತೂ ಆತನ ವಿರುದ್ಧ ಉಸಿರೆತ್ತಿದವಳಲ್ಲ, ತಿರುಗಿ ಬಿದ್ದವಳಲ್ಲ, ಧಿಕ್ಕರಿಸಿ ಹೋದವಳಲ್ಲ. ಆತನ ಕುರಿತು ಹೇಳಿಕೊಂಡು ಮತ್ತೊಬ್ಬರೆದುರು ಕಣ್ಣೀರಿಟ್ಟವಳು ಅಲ್ಲ. ಮತ್ತೆ ಮತ್ತೆ ಯಾಕೆ ಕೊಂದಳು?
ಕಾಫಿ ಮಾಡ್ಕೊಡ್ತೀನಿ ಕೂರು ಮಗಳೇ, ದೇವತೆಗಳು ಮಾತ್ರ ಕುಡಿಯೋ ಅಂತ ಕಾಫಿ. ನಿನ್ನ ಮನಸ್ಸಿನ ಗೊಂದಲಗಳೆಲ್ಲ ನನಗೆ ಅರ್ಥವಾಗ್ತವೆ. ಇಷ್ಟು ದೊಡ್ಡ ಆಘಾತವನ್ನ ಜೀರ್ಣಿಸಿಕೊಳ್ಳೋ ವಯಸ್ಸಲ್ಲ ನಿಂದು. ಇವತ್ತು ರಾತ್ರಿ ಬೇಕಾದ್ರೆ ಇಲ್ಲೇ ಉಳ್ಕೋ. ತುಂಬಾ ವರ್ಷಗಳಾದ್ವು ನಿನಗೆ ಕತೆ ಹೇಳಿ. ಇವತ್ತು ತುಂಬಾ ದೊಡ್ಡದೊಂದು ಕತೆ ಹೇಳಿ ಅನ್ನ ಕೆನೆ ಮೊಸರು ತಿನ್ನಿಸಿ ತಟ್ಟಿ ತಟ್ಟಿ ಮಾಡಿ ನಿಂಗೆ ತಾಚಿ ಮಾಡಿಸ್ತೀನಿ. ಅಕ್ಕರೆಯಿಂದ ಅಕ್ಕರೆಯಿಂದ ಶ್ರಾವಣಿಯ ಹೆಗಲ ಮೇಲೆ ಕೈ ಹಾಕಿ ಮಾತನಾಡುತ್ತಲೇ ಕಿಚನ್ ತಲುಪಿದ ಗಿರಿ ಅಂಕಲ್ ಕಾಫಿ ಮಾಡತೊಡಗಿದ. ಹಾಗೆ ಅವನು ಅಕ್ಕರೆಯ ದನಿಯಲ್ಲಿ ಮಾತನಾಡುತ್ತಾ ಕಾಫಿ ಮಾಡೋದನ್ನ 1000 ಸಲ ನೋಡಿದ್ದಾಳೆ ಶ್ರಾವಣಿ. ಕೊಂಚವಷ್ಟೇ ಹಾಲು, ಅದು ಚೆನ್ನಾಗಿ ಕಾದು ಎರಡೆರಡು ಉಕ್ಕು ಬಂದು ಹಾಕಿದ ಸಕ್ಕರೆಯೆಲ್ಲ ಪೂರ್ತಿ ಕರಗಿದೆ ಅಂತ ಖಾತರಿಯಾದ ಮೇಲೆ ತೊಟ್ಟೇ ತೊಟ್ಟು ಸ್ಟ್ರಾಂಗ್ ಡಿಕಾಕ್ಷನ್. ಹಾಲಿಗೆ ಡಿಕಾಕ್ಷನ್ ಬಿದ್ದು ಬೆರೆತ ಮರುಕ್ಷಣವೇ ಸ್ಟವ್ ಆಫ್ ಮಾಡಿಬಿಡ್ತಾನೆ. ಹಾಲು ಡಿಕಾಕ್ಷನ್ ಒಟ್ಟಿಗೆ ಕುದಿಸಿದರೆ ಕಾಫಿಯ ರುಚಿ ಕೆಟ್ಟು ಹೋಗುತ್ತದೆ. ತುಂಬಾ ಜನ ಹೆಂಗಸರಿಗೆ ಅದು ಗೊತ್ತಿರೋದಿಲ್ಲ, ಕಾಫಿ ಕೆಡಿಸ್ಬಿಡ್ತಾನೆ ಅಂತಾನೆ ಗಿರಿ ಅಂಕಲ್. ಹಾಲೇ ಇಲ್ಲದೆ ಆತ ಮಾಡುವ ಬ್ಲ್ಯಾಕ್ ಕಾಫಿ ಮತ್ತೂ ಅದ್ಭುತ. ಆತನ ವ್ಯಕ್ತಿತ್ವದ ಪ್ರತಿ ಅಂಶವೂ ಶ್ರಾವಣಿಯ ಪಾಲಿಗೆ ಅದ್ಭುತವೇ. ಇಂತಹ ಅಪ್ಪ ಸಿಗಬೇಕಿತ್ತು ಅಂತ ದಿನಕ್ಕೆ 10 ಸಲ ಹೇಳಿಕೊಂಡಿದ್ದಾಳೆ. ಆತ ತಾಂಡವ ಶಿವನಂತಹ ಅಪ್ಪನಿಗೆ ತದ್ವಿರುದ್ಧದ ವ್ಯಕ್ತಿತ್ವದವನು. ಆತ ಪ್ರಶಾಂತ ಮೂರ್ತಿ. ನಗದೆ ಮಾತನಾಡಿದ್ದು ತೀರಾ ಮೊನ್ನೆ ಅಪ್ಪನ ಕೊಲೆಯಾದ ನಂತರವೇನೇನೋ. ಮನೆಯೊಳಕ್ಕೆ ಮೊದಲು ನಗೆ ಬರುತ್ತೆ, ಆಮೇಲೆ ಗಿರಿ ಅಂಕಲ್ ಬರ್ತಾನೆ ಅಂತ ತಾನೇ ತಮಾಷೆ ಮಾಡ್ತಾ ಇದ್ದಳು. ಅಂಕಲ್ ಒಬ್ಬನಿಲ್ಲದೆ ಹೋಗಿದ್ದಿದ್ರೆ ಈ ಬದುಕು ಎಷ್ಟು ದುರ್ಬರವಾಗ್ತಾ ಇತ್ತು. ತನ್ನದು, ಅಮ್ಮನದು. ಮನೆಗೆ ಆತ ಬಹುದೊಡ್ಡ ಆಸರೆ. ಮೊಟ್ಟ ಮೊದಲ ದಿನ ಶ್ರಾವಣಿಯನ್ನ ಕರೆದೊಯ್ದು ಶಾಲೆಗೆ ಸೇರಿಸಿದ್ದೆ ಗಿರಿ ಅಂಕಲ್. ನಿಮ್ಮ ಮಗಳ ಅಂತ ಕೇಳಿದ್ದಳು ಶಾಲೆಯ ಪ್ರಿನ್ಸಿಪಲ್. ಹೊಟ್ಟೆಲ್ ಹುಟ್ಟಿದ್ರೆ ಮಾತ್ರ ಮಗಳಾಗ್ತಾಳೆ ಅನ್ನೋದಾದ್ರೆ ಈ ಮಗು ನಂದಲ್ಲ. ಆದರೆ ಹುಟ್ಟೋದಕ್ಕೆ ಹೆರೋದಕ್ಕೆ ಸಂಬಂಧವೇ ಇಲ್ಲ ಅನ್ನೋ ಹಂಗೆ ಇವಳು ನನ್ನ ಪಾಲಿಗೆ ಅಮ್ಮ ಅಂದಿದ್ದ ಗಿರಿಬಾಬು. ಆತನಿಗೆ ಸಾಹಿತ್ಯ ಗೊತ್ತು. ತೊಡೆಯ ಮೇಲೆ ಕೂರಿಸಿಕೊಂಡು ಅಕ್ಷರ ತಿದ್ದಿಸಿದವನೇ ಅವನು. ನೋಬಡಿ ಸನ್ ತಂದುಕೊಟ್ಟು ಓದು ಅಂದವನು ಕೂಡ ಅವನೇ. ಯಾವತ್ತಾದ್ರೂ ಲಹರಿಗೆ ಬಿದ್ದರೆ ಅಟ್ಟದ ಮೇಲಿನಿಂದ ಸಿತಾರ್ ಇಳಿಸಿಕೊಂಡು ಅದಕ್ಕೆ ಶ್ರುತಿ ಮಾಡಿ ಶ್ರಾವಣಿ ಒಬ್ಬಳನ್ನೇ ಕೂರಿಸಿಕೊಂಡು ಎದೆಯ ಕವಾಟ ಕದಲಿ ಹೋಗುವಂತೆ ಗಂಟೆಗಟ್ಟಲೆ ನುಡಿಸ್ತಾ ಇದ್ದ. ರಾಗ್ ಲಲತ್. ಶ್ರಾವಣಿ ಸಂಗೀತ ಕಲಿಯಲಿ ಎಂಬ ಆಸೆ ಇತ್ತು ಗಿರಿ ಅಂಕಲ್ಗೆ. ತಾನೇ ಸೈಕಲ್ ಕಲಿಸಿದ್ದ, ಬೆನ್ನಿಗೆ ಟ್ಯೂಬ್ ಕಟ್ಟಿ ಈಜಲು ಕಲಿಸಿದ್ದ, ತನ್ನ ಹೆಗಲ ಮೇಲೆ ಕೂರಿಸಿಕೊಂಡು ನದಿ ದಾಟುತ್ತಿದ್ದ. ಅವನು ಅಂದದ್ದು ನಿಜ. ಯಾವುದೋ ಮಗುವಿಗೆ ತಂದೆ ಆಗಲು ಅದನ್ನ ಹೆರಲೇಬೇಕೆಂದಿಲ್ಲ.
ಆಂಧ್ರದ ಕಡೆಯವನಂತೆ ಗಿರಿಬಾಬು. ಅಲ್ಲೆಲ್ಲೋ ಆತನಿಗೆ ತಂಬಾಕು ಬೆಳೆಯುವ ಜಮೀನುಗಳಿದ್ವು, ಸೆಣಬಿನ ವ್ಯಾಪಾರವಿತ್ತು. ಯಾವಾಗಾದರೂ ಒಮ್ಮೆ ಅತ್ತ ಹೋಗಿ ಬರ್ತಾ ಇದ್ದ. ಹಳೆಯದೊಂದು ಕಾರು, ಹೆಂಚಿನ ಮನೆ, ಮನೆಯ ಸುತ್ತ ತೋಟ, ಬೇಸರ ಕಳೆಯಲು ಸಿತಾರು, ಗಂಟೆಗೊಂದು ದೇವತಾ ಕಾಫಿ. ಇಷ್ಟು ಬಿಟ್ರೆ ಅವನ ಪ್ರಪಂಚವೆಲ್ಲ ಶ್ರಾವಣಿಯೇ. ಅವಳಿಗೋಸ್ಕರ ಆ ಬಂಗಲೆಗೆ ಬರ್ತಾ ಇದ್ದ. ಅಪ್ಪನೊಂದಿಗೆ ಮಾತು ಅಪರೂಪ. ಅಕಸ್ಮಾತಾಗಿ ಆಡಿದ್ರೂ ಅದು ಶ್ರಾವಣಿಯ ಕುರಿತಾದದ್ದೇ. ಅವಳನ್ನ ಇಂತಹ ಶಾಲೆಗೆ ಸೇರಿಸಬೇಕು, ಇಷ್ಟು ಫೀಸು, ಈ ಸಬ್ಜೆಕ್ಟ್ ಕೊಡಿಸಿದ್ರೆ ಚಂದ, ಕಡೇ ಪಕ್ಷ ನೀವು ಅವಳ ಮಾರ್ಕ್ಸ್ ಕಾರ್ಡ್ಗಾದ್ರೂ ಒಂದು ಸಹಿ ಹಾಕಿ. ಹಾಕುತ್ತಾ ಹಾಕುತ್ತಾ ಹಾಗೆ ಒಂದ್ಸಲ ಮಗು ತಂದುಕೊಂಡ ಮಾರ್ಕಿನತ್ತ ಕಣ್ಣಾಡಿಸಿ, ನೀವು ಮೆಚ್ಚಿ ಕೆನ್ನೆ ತಟ್ಟಿದ್ರೆ ಶ್ರಾವಣಿ ಅದೆಷ್ಟು ಸಂತೋಷ ಪಡ್ತಾಳು ಅಂತ ಮೆಲುದನಿಯಲ್ಲಿ ಹೇಳ್ತಾ ಇದ್ದ. ಗಿರಿಬಾಬುವಿನ ಮಾತು ಕೆಲವೊಮ್ಮೆ ಮನೆಗೆಲಸದವನು ಒಡೆಯನೊಂದಿಗೆ ಮಾಡಿಕೊಳ್ಳುವ ನಿವೇದನೆಯಂತೆ ಇರ್ತಾ ಇತ್ತು. ಅಪ್ಪ ಉತ್ತರಿಸುತ್ತಿರಲಿಲ್ಲ. ಫೀಸ್ಗೆ ಬೇಕಾದಷ್ಟು ಹಣ ಜೇಬಿನಿಂದ ಬಿಚ್ಚಿ ಟೀಪಾಯಿಯ ಮೇಲಿಟ್ಟು ಮಾರ್ಕ್ಸ್ ಕಾರ್ಡಿಗೆ ಸಹಿ ಹಾಕಿ ತಂದುಕೊಂಡ ಮಾರ್ಕ್ಗಳತ್ತ ತಿರುಗಿಯೂ ನೋಡದೆ ಎದ್ದು ಹೋಗಿಬಿಡ್ತಾ ಇದ್ದ. ಅದ್ಯಾವುದೂ ಆತನ ಜಗತ್ತಿಗೆ, ಅದರ ಹೆಮ್ಮೆಗೆ ಸಂಬಂಧಿಸಿದ ಸಂಗತಿಯೇ ಆಗ್ತಾ ಇರಲಿಲ್ಲ. ಆತನ ಹೆಮ್ಮೆ ಏನಿದ್ದರೂ ಪವರ್ ಟವರ್ಸ್ನ ಅಂತಸ್ತುಗಳ ಹೆಚ್ಚಳದೊಂದಿಗೆ ಅರಳ್ತಾ ಇತ್ತು. ಒಂದೊಂದಾಗಿ ಒಂದೊಂದಾಗಿ ಬೆಂಗಳೂರಿನ ಸಮಸ್ತ ವ್ಯಾಪಾರ ವಲಯಗಳನ್ನು ಆಕ್ರಮಿಸಿಕೊಳ್ಳುತ್ತಾ ಬಂದ. ಎಲ್ಲಿಗೆ ಕಾಲಿಟ್ಟರೂ ಆತನಿಗೆ ವಿಜಯಮಾಲೆ. ಸ್ಪರ್ಧಿಗಳನ್ನ ಆತ ಸುಮ್ಮನೆ ಸೋಲಿಸ್ತಾ ಇರಲಿಲ್ಲ. ಬೆನ್ನತ್ತಿ ಹೋಗಿ ಅವರನ್ನ ಪೂರ್ತಿ ನಾಶ ಮಾಡಿದ ನಂತರವೇ ದಿಂಬಿಗೆ ತಲೆ ಇಡಬೇಕು. ಅಂತಹ ಉನ್ಮಾದವಿತ್ತು ವ್ಯಾಪಾರದಲ್ಲಿ, ದೊಡ್ಡ ಕಿಲ್ಲರ್ ಇನ್ಸ್ಟಿಂಕ್ಟ್. ಹಾಗೆ ಒಂದೊಂದು ವ್ಯಾಪಾರಿ ಗೆಲುವು ಗೆದ್ದಾಗಲೂ ಅಪ್ಪ ತನ್ನ ಬಂಗಲೆಯಲ್ಲಿ ಪಾರ್ಟಿ ಕೊಡ್ತಾ ಇದ್ದ. ಅಂತಹ ಪ್ರತಿ ಪಾರ್ಟಿಯು ಶ್ರಾವಣಿಗೆ ನೆನಪಿದೆ. ಏಕೆಂದರೆ ಅಂತಹ ಪ್ರತಿ ಪಾರ್ಟಿಯು ಅಮ್ಮನ ಅಮಾಯಕತೆಗೆ, ಸಹನೆಗೆ, ಸೌಜನ್ಯಕ್ಕೆ ಅಪ್ಪ ಕೊಡುವ ಬಹುದೊಡ್ಡ ಘಾತವಾಗಿರುತ್ತಿತ್ತು. ಅಸಲು ಸಾಯಂಕಾಲದ ಹೊತ್ತಿಗೆ ಕೆಲಸದವ್ರು ಯಾರೋ ಬಂದು ತೋಟದಲ್ಲಿ ಮಹಡಿಯ ಮೇಲೆ ಪೂಲ್ ಪಕ್ಕದಲ್ಲಿ ಕುರ್ಚಿಗಳನ್ನು ಹಾಕಿ ಬಣ್ಣದ ದೀಪ ಕಟ್ಟಿ ಸಡಗರ ಸೃಷ್ಟಿಸೋ ತನಕ ಅವತ್ತು ಮನೆಯಲ್ಲೊಂದು ಪಾರ್ಟಿ ಏರ್ಪಾಟಾಗಿದೆ ಅಂತ ಅಮ್ಮನಿಗೆ ಗೊತ್ತು ಕೂಡ ಆಗ್ತಾ ಇರಲಿಲ್ಲ. ಎಲ್ಲದಕ್ಕೂ ಆಫೀಸಿನ ಜನರೇ ಬರ್ತಾ ಇದ್ರು. ದುಬಾರಿ ಹೋಟೆಲ್ಗಳಿಂದ ಊಟ ಬರ್ತಾ ಇತ್ತು, ದೇಶ ವಿದೇಶಗಳ ಮದ್ಯ ಬರ್ತಾ ಇತ್ತು, ಮುಖ್ಯವಾಗಿ ಶರ್ಮಿಳಾ ಬರ್ತಾ ಇದ್ದಳು. ಶ್ರಾವಣಿಗೆ ಅಸಹನೆ ಆರಂಭವಾಗ್ತಾ ಇದ್ದದ್ದೇ ಆಗ. ಅಪ್ಪಿ ತಪ್ಪಿ ಕೂಡ ಅಮ್ಮನನ್ನ ಕರೆದೊಯ್ದು ಅತಿಥಿಗಳಿಗೆ ಪರಿಚಯಿಸ್ತಾ ಇರಲಿಲ್ಲ ಅಪ್ಪ. ಆತನೊಂದಿಗೆ ಸದಾ ಆಕೆ ಇರಬೇಕು, ಶರ್ಮಿಳಾ ಆಂಟಿ. ಅಮ್ಮ ಅಮ್ಮ ಹೊಸ್ತಿಲು ದಾಟುವಂತಿರಲಿಲ್ಲ. ಆಕೆ ಎಂದಿನಂತೆ ದೇವರ ಮನೆ ಸೇರ್ಕೊಂಡ್ಬಿಡ್ತಾ ಇದ್ದಳು. ಪಾರ್ಟಿ ಮುಗಿಯೋ ತನಕ ಹೊರಬರ್ತಾ ಇರಲಿಲ್ಲ. ಆದರೆ ಶರ್ಮಿಳೆಯೇ ಮನೆಯೊಳಕ್ಕೆ ಬರುತ್ತಿದ್ದಳು. ಕೊಂಚ ಹೊತ್ತು ಅಮ್ಮನ ಪಕ್ಕ ಕುಳಿತಿರುತ್ತಿದ್ದಳು. ಮೆಲುದನಿಯಲ್ಲಿ ನಾಲ್ಕು ಮಾತು, ಚಿಕ್ಕ ನಗೆಯೊಂದಿಗೆ ವಿದಾಯ. ಅವರಿಬ್ಬರು ಸವತಿಯರಂತೆ ಕಾಣ್ತಾ ಇರಲಿಲ್ಲ. ಒಂದೇ ದೀಪದ ಧಗಧಗಕ್ಕೆ ರೆಕ್ಕೆ ತಗುಲಿಸಿಕೊಂಡು ಸುಟ್ಟು ಹೋದ ಎರಡು ಪತಂಗಗಳಂತೆ ಕಾಣ್ತಾ ಇದ್ರು. ಅಪ್ಪನಂತಹ ಕಡು ಒರಟನನ್ನ ಕಟ್ಟಿಕೊಂಡು ಶರ್ಮಿಳೆ ಆದ್ರೂ ಹೇಗೆ ಹೆಣಗುತ್ತಾ ಇದ್ದಾಳೋ. ಸಂಬಂಧ ಎಂಥದ್ದೇ ಇರಬಹುದು, ಅಮ್ಮನ ವ್ಯಕ್ತಿತ್ವ ದೊಡ್ಡದು. ಶರ್ಮಿಳಾ ಆಂಟಿ ಯಾವಾಗ ಮನೆಗೆ ಬಂದರೂ ಆಕೆಗೊಂದು ರೇಷ್ಮೆ ಸೀರೆ, ಕುಪ್ಪುಸದ ಬಟ್ಟೆ ಕೊಟ್ಟು ಹಣೆಗೆ ಕುಂಕುಮವಿಟ್ಟು ಕಳಿಸುತ್ತಿದ್ದಳು. ನಿಮಗಿಂತ ಚಿಕ್ಕವಳು ನಾನು, ಸೀರೆ ತಂದ್ರೆ ಅಪಚಾರವಾಗುತ್ತೆ ಅಂತ ಬರಿಗೈಲಿ ಬರ್ತೀನಿ ಅಕ್ಕ. ಈ ಮನೆಗೆ ನಾನು ತರೋ ಅಂಥದ್ದಾದ್ರೂ ಏನಿದೆ ಅನ್ನುತ್ತಿದ್ದಳು ಶರ್ಮಿಳಾ. ಅಮ್ಮ ಸುಮ್ಮನಿರುತ್ತಿದ್ದಳು. ಆದರೆ ಅಪ್ಪ ಸುಮ್ಮನಿರ್ತಾ ಇರಲಿಲ್ಲ. ಪಾರ್ಟಿಗೆ ಕೊಂಚ ರಂಗೇರುತ್ತಿದ್ದಂತೆಯೇ ಅಪ್ಪನ ಅದೆಲ್ಲ ಒರಟುತನ, ವ್ಯಾಪಾರಿಯ ಕಿಲ್ಲರ್ ಇನ್ಸ್ಟಿಂಕ್ಟ್, ಆ ಅಹಂಕಾರ ಎಲ್ಲವೂ ಅಡಗಿ ಹೋಗಿ ಮುಖದಲ್ಲೊಂದು ಆರ್ದ್ರ ಭಾವ ತುಂಬಿಕೊಂಡ್ಬಿಡ್ತಾ ಇತ್ತು. ಒಂದು ಅಳತೆಗೆ ಕುಡಿದಿರುತ್ತಿದ್ದ ಆತನ ಕಣ್ಣುಗಳು ಮನೆಯತ್ತ ತಿರುಗ್ತಾ ಇದ್ವು. ಅಪ್ಪ ಹುಡುಕ್ತಾ ಇರೋದು ತನ್ನನ್ನೇ ಅಂತ ಶ್ರಾವಣಿಗೆ ಥಟ್ಟನೆ ಗೊತ್ತಾಗ್ತಾ ಇತ್ತು. ತುಂಬಾ ದುಬಾರಿಯ, ತುಂಬಾ ಸುಂದರವಾಗಿ ಕಾಣುವ ಸಾವಿರ ನೆರಿಗೆಗಳ ಲಂಗ ಧರಿಸಿಕೊಂಡು ನವಿಲಿನಂತೆ ನಿಂತಿರ್ತಾ ಇದ್ಲು. ಅಪ್ಪ ಅವಳ ಕಡೆಗೆ ಖುದ್ದಾಗಿ ನಡೆದು ಬಂದು ಇನ್ನಿಲ್ಲದ ಮೃದುಭಾವದೊಂದಿಗೆ ಅವಳ ಕೈ ಹಿಡಿದು ಪಾರ್ಟಿಯ ಮಧ್ಯಕ್ಕೆ ಕರೆದೊಯ್ಯುತ್ತಿದ್ದ. My dear friends, meet my great daughter ಅಂತ ಇದ್ದ. ನಂತರದ ವಾಕ್ಯದಲ್ಲಿ ಇಂಗ್ಲಿಷು ತಡವರಿಸ್ತಾ ಇತ್ತು. ಅಪ್ಪ ಕನ್ನಡದಲ್ಲೇ ಮಾತು ಶುರುಬಿಡುತ್ತಿದ್ದ. ಬಂದ ಪ್ರತಿಯೊಬ್ಬರಿಗೂ, ನನ್ನ ಮಗಳು, ನನ್ನ ಅದೃಷ್ಟ ದೇವತೆ, ಇವಳು ಹುಟ್ಟಿದ ಮೇಲೆ ನನ್ನ ನಸೀಬು ಖುಲಾಯಿಸಿದ್ದು, ಎಷ್ಟು ಚೆನ್ನಾಗಿ ಓದ್ತಾಳೆ ಗೊತ್ತಾ, ದೊಡ್ಡ ದನಿಯಲ್ಲಿ ಎಲ್ಲರಿಗೂ ಪರಿಚಯಿಸುತ್ತಿದ್ದ. ಬಹುಶಃ ಅದೊಂದು ಘಳಿಗೆ ಶ್ರಾವಣಿ ಅಪ್ಪನ ಕೈ ಹಿಡಿದು ಭುಜ ತಾಕಿಸಿಕೊಂಡು ವಿವರಿಸಲಾಗದ್ದೊಂದು ಹೆಮ್ಮೆ ಅನುಭವಿಸುತ್ತಾ ಅಪ್ಪನೊಂದಿಗೆ ಹೆಜ್ಜೆ ಇಡ್ತಾ ಇದ್ಲು. ಮಧ್ಯರಾತ್ರಿಯ ಹೊತ್ತಿಗೆ ಪಾರ್ಟಿ ಮುಗಿಯುತ್ತಿತ್ತು. ಅತಿಥಿಗಳೆಲ್ಲ ಹಿಂತಿರುಗಿ ದೀಪಗಳು ಆರಿ ಕುರ್ಚಿ ಸರಿದು ಹೋಗಿ ಶರ್ಮಿಳಾ ಆಂಟಿಯು ಹೊರಟು ಹೋಗಿ ದೊಡ್ಡ ಕಾಂಪೌಂಡಿನ ಕತ್ತಲ ಮೂಲೆಯಲ್ಲಿ ಅಪ್ಪ ಮಾತ್ರ ಉಳಿದಿರುತ್ತಿದ್ದ. ವಿಲಕ್ಷಣ ಮೌನ ಏರ್ಪಟ್ಟಿರ್ತಾ ಇತ್ತು. ಆಗ ಕೇಳಿಸ್ತಾ ಇತ್ತು ಅಳು. ಅಪ್ಪ ಅಪ್ಪ ಬೆತ್ತದ ಕುರ್ಚಿಯಲ್ಲಿ ಒಬ್ಬನೇ ಕುಳಿತು ದೊಡ್ಡ ದನಿಯಲ್ಲಿ ಅಳತೊಡಗುತ್ತಿದ್ದ. ಬೆಂಗಳೂರಿನ ಅತಿದೊಡ್ಡ ವ್ಯಾಪಾರಿ ಸಾಮ್ರಾಜ್ಯದ ಒಡೆಯ, ಪವರ್ ಟವರ್ಸ್ನ ಧಣಿ ಹಾಗೆ ಮಧ್ಯರಾತ್ರಿಯಲ್ಲಿ ದನಿ ತೆಗೆದು ಅಳ್ತಾ ಇದ್ರೆ ಗಾಯಗೊಂಡ ದೊಡ್ಡ ಮೃಗವೊಂದು ಊಳಿಟ್ಟು ಅತ್ತಂತಾಗುತ್ತಿತ್ತು. ಅಮ್ಮ ಕೊಂಚ ಹೊತ್ತಿನ ನಂತರ ಅಳುಕುತ್ತಲೇ ಹೋಗಿ ಆತನನ್ನ ಎಬ್ಬಿಸಿಕೊಂಡು ಹೆಗಲಿನ ಆಸರೆ ನೀಡಿ ಮನೆಯೊಳಕ್ಕೆ ಕರೆತಂದು ಮಲಗಿಸುತ್ತಿದ್ದಳು. ಯಾಕಳುತ್ತಿದ್ದ ಅಪ್ಪ? ಉತ್ತರ ಗಿರಿ ಬಾಬುವಿನಲ್ಲಿ ಇರಲಿಲ್ಲ, ಅಮ್ಮನಲ್ಲಿ ಇರಲಿಲ್ಲ, ಅಪ್ಪನ ಕ್ರಿಯಾದಿಗಳಿಗೆಂದು ಬಂದ ವಿಪರೀತ ಮಾತಿನ ಆ ಅಜ್ಜಿಯಲ್ಲೂ ಇರಲಿಲ್ಲ. ಉತ್ತರ ಅವರಿಗೆಲ್ಲ ಗೊತ್ತಿತ್ತೇನೋ, ಆದರೆ ಅವರು ಯಾರೂ ಅದನ್ನ ಶ್ರಾವಣಿಗೆ ಹೇಳುವ ಧೈರ್ಯ ಮಾಡಿರಲಿಲ್ಲ. ಅಂತಹದ್ದೊಂದು ಧೈರ್ಯ ಕಡೆಗೂ ಮಾಡಿದವಳು ಶರ್ಮಿಳಾ ಆಂಟಿ. ಪ್ರಿನ್ಸೆಸ್, ಇವತ್ತು ಮೊದಲ ಬಾರಿಗೆ ಅಧಿಕೃತವಾಗಿ ಪವರ್ ಟವರ್ಸ್ನ ಕಟ್ಟಡದ ಒಳಕ್ಕೆ, ಅಪ್ಪನ ಚೇಂಬರಿನ ಒಳಕ್ಕೆ, 700 ಕೋಟಿ ರೂಪಾಯಿಗಳ ಮೊತ್ತದ ಬೃಹತ್ ಸಾಮ್ರಾಜ್ಯದ ಒಳಕ್ಕೆ ನಿನ್ನನ್ನು ಕರೆದುಕೊಂಡು ಬಂದು ಅಪ್ಪನ ಕುರ್ಚಿಯಲ್ಲಿ ಕೂಡಿಸಿ ಇಂಥದ್ದೊಂದು ಅಪಸವ್ಯದ ಮಾತು ಹೇಳ್ಕೂಡ್ದು. ಆದರೂ ಹೇಳ್ತಾ ಇದ್ದೀನಿ, ನೆಮ್ಮದಿಯ ಮನಸ್ಸು ಮಾಡಿಕೊಂಡು ಸಮಚಿತ್ತ ಇಟ್ಕೊಂಡು ಕೇಳಿಸ್ಕೊ. ಪವರ್ ಟವರ್ಸ್ನ ವಾರಸುದಾರಳಾಗಿ ಈ ಕುರ್ಚಿಯಲ್ಲಿ ಕೂತಿರೋ ನೀನು ಆತನ ಮಗಳಲ್ಲ, ಆತ ನಿನ್ನನ್ನ ಹೆತ್ತ ತಂದೆಯಲ್ಲ, ಆತ ನಿನಗೆ ಯಾವ ರೀತಿಯಲ್ಲೂ ಸಂಬಂಧಿಯಲ್ಲ. ಆತ ಈ ಜಗತ್ತಿನಲ್ಲಿ ಒಬ್ಬಂಟಿಯಾಗಿ ಜೀವಿಸಿದ್ದ, ಒಬ್ಬಂಟಿಯಾಗಿಯೇ ಹೊರಟು ಹೋದ. Be thankful. 700 ಕೋಟಿ ರೂಪಾಯಿಗಳ ಈ ಸಾಮ್ರಾಜ್ಯವನ್ನ ಆತ ಯಾವುದೇ ಸಂಬಂಧವಿಲ್ಲದ ನಿನಗೆ ಬಿಟ್ಟು ಹೋಗಿದ್ದಾನೆ. Take care ಅಂದವಳೆ ದೊಡ್ಡದೊಂದು ಬೀಗದ ಕೈಗಳ ಗುಚ್ಛ ಶ್ರಾವಣಿಯ ಮುಂದಿಟ್ಟಳು. ಅಲ್ಲಿ ಕಾಲ ಸ್ತಂಭಿಸಿತ್ತು. ಮುಂದಿನ ಕಥೆಯನ್ನ ನಾಳೆ ಕೇಳೋಣ.